ಹೆಸರು ನವೀನ್ ಅಂತ ಹೇಳಿ ಚಂದ್ರಪಟ್ಣ ತಾಲೂಕು ಬಾಗೂರು ಹೋಬಳಿ ಹಾಸನ ಡಿಸ್ಟಿಕ್ಕು ಸೋಮನಹಳ್ಳಿ ಅಂತ ನಮ್ಮದು ಇದು ನನ್ನ ಮಗ ದರ್ಶನ್ ದರ್ಶನ್ ಅಂತ ಹೇಳಿ ಇವಾಗ ನಾಲ್ಕೂವರೆ ತಿಂಗಳು ಪಾಪನಲ್ಲಿ ಆಟಲ್ಲಿ ಓಲಿದೆ ಅಂತ ಡಾಕ್ಟ್ರ್ ಹೇಳಿದರು ನಾವು ಈ ತಾಯಿಗೆ ಆಯ್ಕೆ ಮಾಡಿಕೊಂಡು ಕೊಡೋವರು ತುಂಬ ಬಡವರು ಆಟೋ ಖರ್ಚು ಮಾಡಿ ಎಲ್ಲ ಮಾಡೋ ಶಕ್ತಿ ಇಲ್ಲ ನಿನ್ನೆಂದರೆ ಆಗಬೇಕು ಅಂತಲ್ಲ ಈಗ ನನ್ನ ಮಗನೇ ಒಂದು ವರ್ಷಗಳಿಗೆ ಅಂತಿದ್ದು ಇವಾಗ ವೈ ಚೆಕ್ ಮಾಡಿಸಿದ ಮೇಲೆ ಯಾವ ಹೋಲೂ ಇಲ್ಲ ಏನಿಲ್ಲ ಎಲ್ಲ ಕ್ಲಿಯರ್ ಆಗಿದೆ ಹೇಳಿ ಡಾಕ್ಟ್ರ್ ಹೇಳಿದರು ಇದು ಆ ತಾಯಿ ಹಿಂಗೆ ಒಣೆ ಮಾಡ್ತಕ್ಕಂಥದ್ದು ಆ ತಾಯಿ ಪವಾಡ ನಮಗೆ ಈ ತಾಯಿಯಿಂದ ತುಂಬ ಒಳ್ಳೆಯದಾಗಿದೆ ಈ ಥರ ನಮ್ಮಂಥ ಬಡವರುಗಳು ಯಾರ ಮತ್ತು ಈ ಥರ ತೊಂದರೆ ಇದೆ ಬಂದು ತಾಯಿ ಹತ್ರ ಬೇಡ್ಕೊಂಡು ಒಳ್ಳೇದಾಗುತ್ತೆ ತಾಯಿ ನಂಬಿ ಎಲ್ಲರಿಗೂ ಒಳ್ಳೆಯದಾಗಿದೆ ನಮಗೂ ಒಳ್ಳೆಯದಾಗಿದೆ ನಿಮಗೂ ಒಳ್ಳೆಯದಾಗುತ್ತೆ ಎಲ್ಲರಿಗೂ ನಾನು ಮನವಿ ಮಾಡ್ತೇನೆ ನೀವು ದೇವಸ್ಥಾನದಲ್ಲಿ ಏನು ಅಮೌಂಟ್ ಕಿಮೆಂಟ್ ಏನು ಕೇಳಿಲ್ಲ ಬೇಡ್ಕೊಂಡು ಹೋಗಿಲ್ಲ ನಮ್ಮ ಬಡಭಕ್ತಿ ತಾಯಿ ಒಂದು ಅಷ್ಟು ಕುಂಕುಮ ಕೊಡ್ತೀವೋ ಏನೋ ಒಂದು ಬೆಳೆ ಕೊಡ್ತೀವೋ ಒಂದು ಸೀರೆ ಕೊಡ್ತೀವಿ ಅಷ್ಟೇ ಅದು ಬಿಟ್ರೆ ಇಲ್ಲಿ ಯಾವ ದೇವಸ್ಥಾನದಲ್ಲಿ ಆಗಲಿ ಏನಾಗಲಿ ಒಂದು ರೂಪಾಯಿ ನಮ್ಮ ಹತ್ರ ಇಲ್ಲ ಆದ್ರೂ ತಾಯ್ತಾ ಆಗಲಿ ಕಡಲೆಕಾಯಿ ಆಗಲಿ ನಮಗೆ ಫ್ರೀಯೇ ಪಡ್ಸಿದ್ದಾರೆ ಅನ್ನ ಅಕ್ಕಿ ಎಲ್ಲ ದಾನ ಮಾಡಿದ್ದಾರೆ ಬಡವರು ಬಗಡಿಗೆಲ್ಲವಾ ಇಲ್ಲಿ ಒಳ್ಳೇದಾಗಲಿದೆ ಹೊರತು ಇಲ್ಲಿಂದ ಯಾರಿಗೂ ಕೆಡ್ತಾ ಇಲ್ಲ ಸುಮ್ಮನೆ ಅಪಪ್ರಚಾರ ಮಾಡೋ ಅಂತ ಆ ತಾಯಿನೇ ಶಿಕ್ಷೆ ಕೊಡ್ತಾರೆ ಒಳ್ಳೆದಾಗಿದೆ ಒಳ್ಳೇದಾಗಿದೆ ಒಳ್ಳೇದಾಗಲಿ ಅಂತ ಕೇಳ್ತಿದ್ವಿ ಆ ತಾಯಿಯಿಂದ ನಮಗೂ ಒಳ್ಳೆದಾಗಿ ಈಗ ಮತ್ತೆ ಸ್ಕ್ಯಾನ್ ಮಾಡ್ಸಿರ ಪಾಪಿಗೆ ಮತ್ತೆ ಇಲ್ಲಿ ಸ್ಕ್ಯಾನ್ ಮಾಡ್ಸಿದ್ವಿ ಎಲ್ಲ ಕ್ಲಿಯರ್ ಆಗಿದೆ ಏನೂ ಇಲ್ಲ ಅಂತ ಏನು ಇಲ್ಲ ಅಂತ ಒಳ್ಳೆದಾಗ